ಪಕಡಿ ಪಕಡಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಭಾಳ ದುಃಖದ ದಿವಸ. ಇವತ್ತು ಡಾಕ್ಟರ್ ಶಿವಣ್ಣ ಭಾಳ ದಿವಸ ಕಾಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸರ್ಕಾರಿ ನೌಕರಿ ಮಾಡಿ ಮತ್ತೆ ರಿಟೈರ್ಡ್ ಆದ್ಮೇಲೂ ಸಾರ್ವಜನಿಕರ ಜೀವನದಲ್ಲಿ ಭಾಳ ಕೆಲಸ ಮಾಡಿ ಬರೀ 10 ರೂಪಾಯಿನಲ್ಲಿ ಒಬ್ಬ ಬಡವರಿಗೆ ಆರೋಗ್ಯ ಚೆನ್ನಾಗಿ ಆಗ್ತಿತ್ತು ಡಾಕ್ಟರ್ ಶಿವಣ್ಣ ಕಡೆಯಿಂದ. ನಾನು ತುಮಕೂರಿನಲ್ಲಿ ಶಿಫ್ಟ್ ಆದ್ರೂ ಇಲ್ಲೇ ಶಿರಾದಲ್ಲಿ ಬಂದು ಡಾಕ್ಟರ್ ಶಿವಣ್ಣ ಹತ್ರ ಇಂಜೆಕ್ಷನ್ ತಗೊಂಡ್ರೆ ವಾಸಿ ಆಗ್ತಿತ್ತು ಅಂತ ಬಡವರ ಕಾಳಂಜಿ ಇರುವಂತ ಮನುಷ್ಯ ಶಿವಣ್ಣ. ಇಂಥ ಶಿವಣ್ಣಗಳು ಸಿಗೋದು ಬಹಳ ಕಷ್ಟ. ಅದು ಉದಾಹರಣೆ ಇವತ್ತು ನೋಡ್ತಾ ಇದ್ರ ಬೆಳಗ್ಗೆಯಿಂದ ಸಾರ್ವಜನಿಕರು, ಹಿಂದೂ ಮುಸ್ಲಿಮ್ಸ್ ಎಲ್ಲ ಜನಗಳು ಇವತ್ತು ಶಿವಣ್ಣನ್ನು ಇದು ನೋಡಕ್ ಬರ್ತಾ ಇದ್ದಾರೆ. ಶಿವಣ್ಣನ ಇವತ್ತು ಬಹಳ ದುಃಖದ ದಿನ ಅಂತ ನಾನು ಅನ್ಕೊಂತೀನಿ. ಅವ್ರಿಗೆ ಇದಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಇವತ್ತು ಡಾಕ್ಟರ್ ಶಿವಣ್ಣನವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಹೇಳ್ತಾ, ಇವತ್ತು ನಮ್ಮೂರಲ್ಲಿ ಬಡವರು ಡಾಕ್ಟರ್ ಅಂತ ಫೇಮಸ್ ಆಗಿದ್ದ ಶಿವಣ್ಣನವರು ಇವತ್ತು ತೀರೋಗಿದ್ದಾರೆ. ಬಹಳ ನಮಗೆಲ್ಲ ದುಃಖ ಇದೆ, ತುಂಬಲಾರಗದ ನಷ್ಟ ಇದು. ನಿಜ ಹೇಳ್ಬೇಕಂದ್ರೆ ಇದು ತುಂಬಲಾರಗದ ನಷ್ಟ. ಈ ಶಿವಣ್ಣ ಅವರ ಸರ್ವಿಸ್ ಯಾವತ್ತೂ ನಾವು ಮರೆಯೋಕ್ಕಾಗೋದಿಲ್ಲ. ಬಡವರು ಡಾಕ್ಟರ್ ಭಾಳ, ಅವ್ರ ಕೈ ಗುಣನೂ ಚೆನ್ನಾಗಿತ್ತು. ಅವ್ರು ಏನೋ ಇಂಜೆಕ್ಷನ್ ಕೊಟ್ಟರೆ ಜನಗಳಿಗೆ ಒಂಥರ ತೃಪ್ತಿ ಕಮ್ಮಿ ಆಗುತ್ತಪ್ಪ ಅಂತ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಭಾಳ ಒಳ್ಳೆ ಡಾಕ್ಟರ್ನ ಕಳ್ಕೊಂಡಿದ್ದೀವಿ. ಇದನ್ನ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಇವತ್ತು ನಿಜ ನಾನು ಕೇಳ್ಕೊಂತೀನಿ.
ಡಾಕ್ಟರ್ ಶಿವಣ್ಣ ಅವರು 80 ವರ್ಷದ ಅರ್ಥಪೂರ್ಣ ಜೀವನ ಸಾಗಿಸಿ ಇವತ್ತು ನಮ್ಮಲ್ಲಿ ಬಿಟ್ಟು ಅಗಲಿದ್ದಾರೆ. ಶಿವಣ್ಣವರು ಕಳೆದ 3 ವರ್ಷದ ಹಿಂದೆ ಅವರಿಗೆ ಮೆದುಳು ಸ್ಟ್ರೋಕ್ ಆದಾಗ ಇಡೀ ಶಿರಾನಗರದ ಎಲ್ಲ ದೇವಸ್ಥಾನಗಳಲ್ಲಿ ಮತ್ತು ಎಲ್ಲ ಮಸೀದಿಗಳಲ್ಲಿ ಭಗವಂತ ಅವ್ರು ಇನ್ನೂ ಆಯುಷ್ ಕೊಡ್ಲಪ್ಪ, ಅವ್ರ ಆರೋಗ್ಯ ಬರಲಿ ಅಂತೇಳಿ ಇವತ್ತು ನಮ್ಮ ಕಣ್ಮುಂದೆ ಇದೆ. ಎಲ್ಲ ದರ್ಗಾಗಳಲ್ಲೂ ಏನು 5 ಹೊತ್ತು ಪ್ರಾರ್ಥನೆ ಮಾಡಬೇಕಾದ್ರೂ ಶಿವಣ್ಣ ಚೆನ್ನಾಗಿ ಬರ್ಲಪ್ಪ ಅಂತ ಪ್ರಾರ್ಥನೆ ಮಾಡೋದು ಇನ್ನೂ ನೋಡಿದ್ವಿ. ಶಿವಣ್ಣವರು ಅಮಾರಿ ಶಿವಣ್ಣ, ಅಮಾರಿ ಶಿವಣ್ಣ ಅಂತಾನೆ ಪ್ರಾರ್ಥನೆ ಫೇಮಸ್ ಆಗಿ ಶಿವಣ್ಣವರು ಏನು ಇವತ್ತಿನ ದಿವಸ ಇವತ್ತಿನ ದುಬಾರಿ ವೈದ್ಯಕೀಯ ವೆಚ್ಚದಲ್ಲಿ 5 ರೂಪಾಯಿ ಕೊಟ್ಟು ಸರಿ, 10 ರೂಪಾಯಿ ಕೊಟ್ಟು ಸರಿ, ಯಾರು ಕೊಡದಿದ್ರೆ ಅವರೇ ಕೈ ಹಿಂಗೆ ಅಂದ್ಬಿಟ್ಟು ಶಿರಾದಲ್ಲಿ ಇವತ್ತೆಲ್ಲ ಆಸ್ಪತ್ರೆಗಳಲ್ಲಿ ಫಸ್ಟ್ ಟೋಕನ್ ಒಳಗೆ ಹೋಗ್ಬೇಕು. ಶಿವಣ್ಣ ಅಂತ ತೋರಿಸಿದಾದ್ಮೇಲೆ ನಿಜೊಮ್ಮೆ ಇದ್ರೆ ಇಸ್ಕಂತಾರೆ, ಇಲ್ಲಿ ಹೊರಗೆ ಕೊಟ್ಟು ಕಳ್ಸಂತ ಶಿವಣ್ಣ ಅಂತ ಮನುಷ್ಯ ಶಿವಣ್ಣ ಅಂತ ಮನುಷ್ಯ ಭಗವಂತ ಹುಟ್ಟಲ್ಲ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಆ ನೋವು ಬರ್ಸೋ ಶಕ್ತಿ ಕೊಡಲಿ ಅಂತ ಕೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತು ಶಿರಾ ತಾಲೂಕೆ ದುಃಖ ಪಡ್ತಕ್ಕಂಥ ಒಂದು ದಿವಸ ಅಂದ್ರೆ ತಪ್ಪಾಗ್ಲಾರ್ದು. ಬಡವರ ಬಂಧುಗಳು ಶಿರಾದಲ್ಲೇ ತಮ್ಮ ಇಡೀ ಜೀವಮಾನದ ಸೇವೆ ಸಲ್ಲಿಸಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಿ, ಬೇರೆ ಪ್ರೈವೇಟಲ್ಲಿ ಇಟ್ಕೊಂಡಿದ್ರು ಸಮೇತವಾಗ 5 ರೂಪಾಯಿ 10 ರೂಪಾಯಿಗೆಲ್ಲ ಅವ್ರಿಗೆ ಸರ್ವಿಸ್ ಮಾಡಿ ಜನಗಳು ಇವತ್ತು ಇಡೀ ಮುಸ್ಲಿಂ ಏರಿಯಾ ಎಲ್ಲ ಬಹಳಷ್ಟು ದುಃಖ ಪಡ್ತಕ್ಕಂಥ ದಿನ. ಇಡೀ ಅವರಿಗೆ ಡಾಕ್ಟರ್ ಶಿವಣ್ಣ ಡಾಕ್ಟರ್ ಅಂದ್ರೆ ಮುಸ್ಲಿಂ ಏರಿಯಾಕ್ಕಾಗಿನೇ ಡಾಕ್ಟರ್ ಇದ್ರೇನೋ ಅನ್ನಿಸ್ತಕ್ಕಂಥ ಒಂದು ಮಾತು ಜನಜನಿತ ಆಗಿತ್ತು. ಯಾರೇ ಹೋಗ್ಲಿ, ಎಂತ ಟೆನ್ಷನ್ ಇಲ್ಲ, ಎಷ್ಟೇ ಇದು ಹೋದ್ರು ಅದು ಅವ್ರ ದುಡ್ಡು ದುಡ್ಡು ಇಷ್ಟು ಅಂತ ಹೇಳ್ತಕ್ಕಂಥದ್ದು ಕೇಳಿಸ್ತಿರ್ಲಿಲ್ಲ. ಅಷ್ಟರ ಮಟ್ಟಕ್ಕೆ ಮಾತಾಡ್ತಿದ್ದಂಥ ನಮ್ಮ ಡಾಕ್ಟರ್ ಕೆ ಶಿವಣ್ಣ ಅವರು ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಇವತ್ತು ಇಡೀ ಶಿರಾ ತಾಲೂಕೆ ಸಂತಾಪ ಪಡ್ತಕ್ಕಂಥ ಒಂದು ದಿನ ಆಗಿದೆ. ಇವತ್ತಾದ್ರೂ ನಾವಾದ್ರೂ ಈ ನಮ್ಮ ಕುಂಚಿಟಿಗ ಸಂಘಕ್ಕೆ ಅವರ ಇದನ್ನ ಶರೀರವನ್ನ ತರಿಸಿ ಇಲ್ಲಿ ಎಲ್ಲಾರ್ಗು ಪ್ರದರ್ಶನಕ್ಕಿಟ್ಟು ನಮ್ಮ ಗೌರವಪೂರ್ವಕವಾಗಿ ನಮಿಸಿ ಎಲ್ಲ ಸಂಘ ಸಂಸ್ಥೆ ನಿರ್ದೇಶಕರುಗಳು ಎಲ್ಲರೂ ಬಂದು ಅವ್ರನ್ನ ಇವತ್ತು ಬೀಳ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದ್ದೀನಿ. ಅವ್ರಿಗೆ, ಅವ್ರ ಮಂತಾನಕ್ಕೆ, ಅವರ ಸಂಸಾರಕ್ಕೆ ಆ ದುಃಖ ಭರಿಸ್ತಕ್ಕಂಥ ಶಕ್ತಿನ ಆ ಭಗವಂತ ದಯಪಾಲಿಸ್ಲಿ ಅಂತ ನಾನಾದ್ರೂ ಪ್ರಾರ್ಥಿಸ್ಕೊಳ್ತಾ, ನನಗೆ ನನ್ನ ತಮ್ಮನಿಗೆ ಅವರ ಮಗಳು ಕೊಟ್ಟಿದ್ರು, ನಮಗೂ ಮಾವನೇ ಅವರು. ಇಂಥ ಸಂದರ್ಭದಲ್ಲಿ ನನಗೂ ಅತಿ ದುಃಖ ಆಗ್ತಾ ಇದೆ. ಅವ್ರಿಗೆ ದೇವರು ಒಳ್ಳೆಯ ಸ್ಥಿತಿಗತಿ ಕೊಡ್ಲಿ ಅಂತಕ್ಕಂಥ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ, ಇಲ್ಲ, ಅದೇನ್ಕ ಬೇಕಂತ.
ಇಲ್ಲಿ ಬೇಕಂತೆ.